ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಕತ್ತಲಾಗಲು ಸ್ವಲ್ಪ ಸಮಯವಿತ್ತು. ಹಕ್ಕಿಗಳೆಲ್ಲ ಗೂಡು ಸೇರಿ ಚಿಲಿಪಿಲಿ ಶುರುವಾಗಿತ್ತು ದಾರಿಯ ತುಂಬ. ಹಾಗೆಯೇ ಮಧ್ಯಾಹ್ನವೇ ಊರಿಗೆ ವಾಪಸ್ಸಾದವರು ಸಂಜೆಯ ಹೊತ್ತಿಗೆ ತಮ್ಮ ಗೂಡು ಸೇರಲು ಹೊರಟಿದ್ದರು ಶ್ರೀರಾಮ ಜಾನಕಿ. ದಾರಿ ನೋಡುತ್ತಾ ಸುಮ್ಮನೆ ಬೈಕ್ ಓಡಿಸುತ್ತಿದ್ದ ಶ್ರೀ. ಮನೆ ತಲುಪಲು 5 ನಿಮಿಷವಿತ್ತಷ್ಟೇ. ಅವನ ಭುಜದ ಮೇಲೆ ಕೈಯಿಟ್ಟು ಯೋಚನೆ ಮಾಡುತ್ತಿದ್ದಳು ಜಾನಕಿ. ತನ್ನ ಪ್ರೀತಿನ ಅದೆಷ್ಟು ಧೈರ್ಯದಿಂದ ಹೇಳ್ತಾನೆ. ಹಾಗೆ ನಾನು ಇವನನ್ನು ಪ್ರೀತಿಸ್ತಿದ್ದೀನಿ ಅಂತ ಹೇಗೆ ಹೇಳಲಿ, ಅದೇ ತಿಳಿತಿಲ್ಲ ನನಗೆ. ಹೇಗಾದರೂ ಮಾಡಿ ಈ ರೌಡಿಗೆ ಅರ್ಥ ಮಾಡಿಸ್ಬೇಕಲ್ಲ, ಇಲ್ದಿದ್ರೆ ಇವರಿಗೆ ಅರ್ಥನೇ ಆಗೋಲ್ಲ ನಾನು ಇವರನ್ನು ಪ್ರೀತಿಸ್ತಿದ್ದೀನಿ ಅಂತ. ಏನು ಮಾಡಲಿ ಎಂದುಕೊಂಡವಳೇ ಅವನನ್ನು ಕರೆದಳು. ಶ್ರೀ, ಹಾಂ ಹೇಳಿ ಜಾನಕಿಯವರೇ ಎಂದ ಕೂದಲು ಮೇಲೇರಿಸಿ. ಜಾನಕಿಯವರೇ ಅನ್ಬೇಡಿ ಅಂತ ಹೇಳಿದೆ ತಾನೆ ಎಂದಳು ರೇಗುವಂತೆ. ಸರಿ ಸರಿ ಹೇಳು ಏನು? ಅದು ನಾನು ಏನೋ ಹೇಳಬೇಕಿತ್ತು. ಹಾಂ ಹೇಳು ಏನು? ಅದು ಅಷ್ಟರಲ್ಲೇ ಅವಳಿಗೆ ಕಂಡದ್ದು ಅವಳ ಎದುರಿಗೆ ಸ್ವಲ್ಪ ದೂರದಲ್ಲಿ ನಿಂತಿದ್ದ ನಂಜುಂಡಪ್ಪ. ಅರೆ, ಇದು ಸಂತುನ ಅಪ್ಪ ಅಲ್ವಾ ಎಂದುಕೊಂಡವಳೇ, ಶ್ರೀ ಅವರು ಸಂತುನ್ ತಂದೆ ಅಲ್ವಾ, ಇಲ್ಲಿ ಊರೊರಗೆ ಏನು ಮಾಡ್ತಿದ್ದಾರೆ ಕೇಳಿದಳು. ಬೈಕ್ ನಿಲ್ಲಿಸಿದ ಶ್ರೀ ಒಮ್ಮೆ ಹಿಂತಿರುಗಿ ನಂಜುಂಡಪ್ಪನನ್ನು ಕಂಡ. ಈ ದಾರಿ ಹೋಗೋದು ಅವನ ತೋಟಕ್ಕೆ, ಇವರು ಇಲ್ಲೇನು ಮಾಡ್ತಿದ್ದಾರೆ ಮನದಲ್ಲಿ ಎಂದುಕೊಂಡವನೇ, ಏನೋ ಕೆಲಸದ ಮೇಲೆ ಬಂದಿರಬೇಕು, ನಾವು ಹೋಗೋಣ ಎಂದು ಬೈಕ್ ಸ್ಟಾರ್ಟ್ ಮಾಡಿದ. ಜಾನಕಿ ತಾನು ಹೇಳಬೇಕಿದ್ದ ವಿಷಯ ಅಲ್ಲಿಗೆ ಬಿಟ್ಟಳು. ಶ್ರೀ ನಂಜುಂಡಪ್ಪನನ್ನು ಅಲ್ಲಿ ಕಂಡು ಯೋಚನೆ ಮಾಡುತ್ತಲೇ ಮನೆ ತಲುಪಿದ. ಶ್ರೀ ಮನೆಯ ಒಳಗೆ ಕಾಲಿಡುತ್ತಿದ್ದಂತೆ ಓಡಿ ಬಂದಳು ದೇವಿ. ಶ್ರೀ ಮಾವ ಎನ್ನುತ್ತಾ ಬಂದವಳೇ ಅವನ ಕೈ ಹಿಡಿದು ನಿಂತು, ಮಾವ ಎಷ್ಟು ದಿನ ಆಗಿತ್ತು ನಿನ್ನನ್ನು ನೋಡಿ, ಈಗಲೂ ಹಾಗೆ ಚಂದ ಇದ್ದೀಯ ನೋಡು, ಪೈಲ್ವಾನ್ ಇದ್ದಂಗೆ ಅವನ ಮುಖ ನೋಡುತ್ತಾ ಪಟಪಟನೆ ಎಂದಳು ದೇವಿ. ಶ್ರೀರಾಮನ ಹಿಂದೆಯೇ ನಿಂತಿದ್ದ ಜಾನಕಿಯ ಮೊಗದಲ್ಲಿ ಯಾರಿದು ಹೀಗಿವರನ್ನು ಹೊಗಳ್ತಿದ್ದಾಳಲ್ಲ ಎಂಬ ಪ್ರಶ್ನೆ. ಯಾವಾಗ ಬಂದೆ ದೇವಿ ಕೇಳಿದ ಶ್ರೀ ಅವಳು ಹಿಡಿದಿದ್ದ ಕೈ ಬಿಡಿಸಿಕೊಂಡು ಮುಂದೆ ಬಂದ.
ನಾನು ನಿನ್ನೆನೇ ಬಂದೆ, ನೀನೇ ಇರಲಿಲ್ಲ, ಎಲ್ಲಿಗೆ ಹೋಗಿದ್ದೆ? ಅವನ ಹಿಂದೆಯೇ ನಡೆದು ಬಂದು ಕೇಳಿದಳು. ದಣಿ ಎನ್ನುತ್ತಾ ಬಂದರು ನಿಂಗಮ್ಮಜ್ಜಿ. ಅಜ್ಜಿ ಎಂದ ಶ್ರೀ ಅವರನ್ನು ಹಿಡಿದು ಸೋಫಾದಲ್ಲಿ ಕುಳಿತ. ಒಳಬಂದ ಜಾನಕಿ ಅಜ್ಜಿಯ ಮುಂದೆ ಬಂದಳು. ಜಾನಕಿ, ಹೇಗಾಯ್ತೆ ಜಾತ್ರೆ? ಕೇಳಿತು ಅಜ್ಜಿ. ಚೆನ್ನಾಗಾಯ್ತು ಅಜ್ಜಿ ಎಂದಳು ಶ್ರೀರಾಮ ತಂದಿಟ್ಟಿದ್ದ ಬ್ಯಾಗ್ ಹಿಡಿದು. ಮಾವ, ಇವಳ್ಯಾರು? ಕೇಳಿದಳು ದೇವಿ ಶ್ರೀಯ ಪಕ್ಕದಲ್ಲೇ ಕುಳಿತು ಅವನ ಕೈ ಹಿಡಿದು. ನನ್ನ ಹೆಂಡ್ತಿನೇ ಅವಳು, ಜಾನಕಿ ಎಂದ ಶ್ರೀ ಕೂದಲು ಮೇಲೇರಿಸಿ. ದಣಿ, ಏನಂದೆ? ಅವಳು ಜಾನಕಿ ಅಂತಾನಾ? ಅವಳನ್ನು ಕರೆಯುವ ಅವನ ಮಾತುಗಳು ಬದಲಾಗಿದ್ದು ಅಜ್ಜಿಗೆ ಆಶ್ಚರ್ಯ. ಒಂದು ನಗು ನೀಡಿ ಸುಮ್ಮನೆ ಕುಳಿತ ಶ್ರೀ. ಏನೇ ಜಾನಕಿ, ಏನು ಮಾಡಿದೆ ನನ್ನ ಮೊಮ್ಮಗನಿಗೆ? ಜಾನಕಿಯವರೇ ಅಂತಿದ್ದೋನು ಎರಡೇ ದಿನದಲ್ಲಿ ಜಾನಕಿ ಅಂತಿದ್ದಾನಲ್ಲ? ಅವಳನ್ನು ಛೇಡಿಸುವಂತೆ ಕೇಳಿತು. ಅಜ್ಜಿ, ನಾನೇನೂ ಮಾಡಿಲ್ಲ ನಾಚುತ್ತಾ ತಲೆ ತಗ್ಗಿಸಿ ಹೇಳಿ ತನ್ನ ಕೋಣೆಯತ್ತ ನಡೆದಳು ಜಾನಕಿ. ನನಗಿಂತ ಚಂದಾಗೆ ಇದ್ದಾಳೆ ಮಾವ, ಇವಳು ಬುಟ್ಟಿಗೆ ಬಿದ್ದಿದ್ರಲ್ಲಿ ತಪ್ಪೇನಿಲ್ಲ ಬಿಡು ಎಂದು ಮೂಗು ಮುರಿದಳು ದೇವಿ. ಅಜ್ಜಿ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ ಎಂದ ಶ್ರೀ ಮೇಲೆದ್ದು ಕೂದಲು ಮೇಲೇರಿಸಿದ. ದಣಿ, ಈಗ ತಾನೇ ಬಂದಿದೆಯೋ, ನಿಮ್ಮ ಅಪ್ಪ ಬರ್ತಾನೋ ಈಗ, ಇರು ಇಲ್ಲೇ. ಇಲ್ಲ ಅಜ್ಜಿ, ನನಗೆ ಸ್ವಲ್ಪ ಕೆಲಸ ಇದೆ, ಜಾನಕಿಗೆ ಹೇಳಿಬಿಡು ಎಂದು ಹೊರನಡೆದು ಬೈಕ್ ಹತ್ತಿದ. ದೇವಿ ಕೇಶವನ ಮುದ್ದಿನ ಮಗಳು. ಶ್ರೀರಾಮ ಹುಟ್ಟಿ 2 ವರ್ಷದ ಮೇಲೆ ಇವಳು ಹುಟ್ಟಿದ್ದು. ಗೌಡರ ಆಸ್ತಿಯ ಮೇಲೆ ಮೊದಲಿಂದಲೂ ಕಣ್ಣಿಟ್ಟಿದ್ದ ಕೇಶವ ದೇವಿ ಹುಟ್ಟಿದಾಗಿನಿಂದ ಅವಳೇ ಶ್ರೀರಾಮನಿಗೆ ಹೆಂಡತಿಯಾಗೋದು ಎಂದು ಸುಭದ್ರರ ತಲೆಯಲ್ಲಿ ತುಂಬಿದ್ದ. ಕೆಲವೊಂದು ಬಾರಿ ಅದನ್ನು ಗೌಡರ ಮುಂದೆ ಹೇಳಿದಾಗ ಮುಂದಾಗೋದನ್ನು ಮುಂದೆ ನೋಡೋಣ ಬಿಡು ಕೇಶವ ಎಂದಿದ್ದರು. ರಜೆಗೆಲ್ಲ ದೇವಿ ಗೌಡರ ಮನೆಗೆ ಬಂದಾಗ ಅವಳು ಹೆಚ್ಚು ಸಮಯ ಕಳೆಯುತ್ತಿದ್ದದ್ದು ರಕ್ಷಾಳ ಜೊತೆಯಲ್ಲೇ. ರಕ್ಷಾಳಿಗೆ ದೇವಿ ಒಳ್ಳೆಯ ಗೆಳತಿಯಾಗಿದ್ದಳು. ತಂದೆಯ ಮಾತುಗಳನ್ನೇ ಕೇಳುತ್ತಿದ್ದ ದೇವಿಗೆ ಸ್ವಲ್ಪ ಬುದ್ಧಿ ಕಡಿಮೆಯೇ. ಶ್ರೀರಾಮ ಬೆಳೆಯುತ್ತಾ ಬೆಳೆಯುತ್ತಾ ಹುಡುಗಿಯರ ಜೊತೆ ಬೆರೆತವನಲ್ಲ. ದೇವಿ ಬಂದಾಗಲೆಲ್ಲ ಅವಳ ಜೊತೆಯೂ ರಕ್ಷಾಳ ಜೊತೆ ಇದ್ದ ಹಾಗೆಯೇ ಇರುತ್ತಿದ್ದನೇ ಹೊರತು ಎಂದೂ ಅವಳು ಮಾವನ ಮಗಳು ಎಂಬ ಸಲುಗೆಯಿಂದ ಇದ್ದವನಲ್ಲ. ದೇವಿ ಸೆಕೆಂಡ್ PUC ಫೇಲಾದ ಮೇಲೆ ಮುಂದೆ ಓದಲೇ ಇಲ್ಲ. ಆಗ ಅವಳ ತಲೆಗೆ ಕೇಶವ ತುಂಬಿದ್ದು ಶ್ರೀರಾಮ ನಿನ್ನನ್ನು ಮದುವೆ ಆಗುವವನೆಂದು. ಅಂದಿನಿಂದ ದೇವಿ ಶ್ರೀರಾಮ ತನ್ನನ್ನು ಮದುವೆ ಆಗುವವನೆಂದೇ ತಲೆಯಲ್ಲಿ ತುಂಬಿಕೊಂಡಿದ್ದಳು. ಅದು ಬಿಟ್ಟರೆ ಅವಳಿಗೆ ಶ್ರೀಯ ಮೇಲೆ ಯಾವುದೇ ರೀತಿ ಪ್ರೀತಿಯ ಭಾವನೆಗಳಿರಲಿಲ್ಲ.
ಅದು ಅವಳಿಗೆ ತಿಳಿದಿರಲೂ ಇಲ್ಲ. ಶ್ರೀರಾಮ ಜಾನಕಿಯನ್ನು ಮದುವೆ ಆದಾಗಿನಿಂದ ತಾನು ಮದುವೆ ಆಗುವವನನ್ನು ಅವಳು ಮದುವೆ ಆದಳೆಂದು ಜಾನಕಿಯ ಮೇಲೆ ಅವಳಿಗೆ ಕೋಪವಿತ್ತು. ಅದನ್ನೇ ಉಪಯೋಗಿಸಿಕೊಂಡು ಕೇಶವ ದೇವಿಯನ್ನು ಗೌಡರ ಮನೆಗೆ ಕರೆಯಿಸಿಕೊಂಡಿದ್ದ. ಹೇಗಾದರೂ ಮಾಡಿ ಜಾನಕಿಯನ್ನು ಶ್ರೀರಾಮನಿಂದ ದೂರ ಮಾಡಿದ್ರೆ ನಿನ್ನ ಶ್ರೀಮಾವ ನಿನ್ನನ್ನೇ ಮದುವೆ ಆಗ್ತಾನಂತೆ. ಹಾಗಾಗಬೇಕಾದ್ರೆ ನೀನು ನಾನು ಹೇಳ್ದ ಹಾಗೆ ಕೇಳಬೇಕು ಎಂದು ಕೇಶವನ ಮಾತುಗಳನ್ನೇ ತಲೆ ತುಂಬಿಕೊಂಡ ದೇವಿ ಜಾನಕಿಯ ಮೇಲಿನ ಕೋಪವನ್ನು ಸಾಧಿಸಲು ಸಿದ್ಧಳಾಗಿದ್ದಳು. ಅಜ್ಜಿ, ಇವರೆಲ್ಲಿ? ಮುಖ ತೊಳೆದು ಬಂದ ಜಾನಕಿ ಕೇಳಿದಳು. ಏನೋ ಕೆಲಸ ಇದೆ ಅಂತ ಹೊರಗಡೆ ಹೋದ ಎಂದಿತು ಅಜ್ಜಿ. ಜಾನಕಿ ಅಡುಗೆ ಮನೆಯ ಕಡೆ ನಡೆದಳು. ಅಲ್ಲೇ ಕುಳಿತಿದ್ದ ದೇವಿಯನ್ನು ಜಾನಕಿ ಮಾತನಾಡಿಸದಿರುವುದು ದೇವಿಗೆ ಏನೋ ಅವಮಾನವಾದಂತಾಯಿತು. ಜಾನಕಿಯನ್ನೇ ಹಿಂಬಾಲಿಸಿ ತಾನೂ ಅಡುಗೆ ಮನೆಗೆ ಬಂದಳು. ಜಾನಕಿ, ನೀನು ಮಾವ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ತಾನೇ? ಅಸಂಬದ್ಧ ಪ್ರಶ್ನೆ ಕೇಳಿದಳು ಬಂದು. ಲಕ್ಷ್ಮಿಯೂ ಅಲ್ಲೇ ಇದ್ದಳು. ದೇವಿಯ ಪ್ರಶ್ನೆಗೆ ಹಿಂದೆ ತಿರುಗಿದ ಜಾನಕಿ, ಅಂದರೆ ನನಗೆ ಅರ್ಥ ಆಗಲಿಲ್ಲ. ಅವಳ ಪ್ರಶ್ನೆ ಇವಳಿಗೆ ಸರಿ ಕಾಣಲೂ ಇಲ್ಲ. ಏಯ್ ದೇವಿ, ಅವಳು ನಿನಗಿಂತ ದೊಡ್ಡೋಳು, ಅಕ್ಕ ಅನ್ನು ಎಂದಳು ಲಕ್ಷ್ಮಿ. ಲಕ್ಷ್ಮಿ ಅಕ್ಕ, ನೀವು ನನಗಿಂತ ದೊಡ್ಡೋರು, ಶೇಖರ್ ಮಾವನ ಹೆಂಡತಿ. ಆದರೆ ಜಾನಕಿ ನನ್ನ ಶ್ರೀಮಾವನ ಹೆಂಡತಿ. ಅಂದರೆ ಇವಳು ಶ್ರೀಮಾವನ ಹೆಂಡತಿ ಆಗಿರದೇ ಇದ್ದರೆ ನಾನೀಗ ಅವನ ಹೆಂಡತಿ ಆಗಿರ್ತಿದ್ದೆ. ಅಂದಮೇಲೆ ಅವಳಿಗೂ ನನಗೂ ಇದ್ದಿದ್ದು ಒಂದೇ ಸ್ಥಾನ. ನಾನು ಅವಳಿಗೆ ಜಾನಕಿ ಅಂತಾನೆ ಕರೆಯೋದು. ಕೋಪದಲ್ಲಿ ಮಾತಾಡಿ ಅಲ್ಲಿಂದ ನಡೆದು ಬಿಟ್ಟಳು. ಜಾನಕಿಗೂ ಕೋಪ ಬಂದಿತು ಅವಳಂದ ಮಾತುಗಳಿಗೆ. ಅಕ್ಕ, ಇದೇನು ಇವಳು ಹೀಗೆ ಮಾತಾಡ್ತಿದ್ದಾಳೆ? ಜಾನಕಿ, ನೀನು ಅವಳ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡ, ಅವಳು ಸ್ವಲ್ಪ ಹಾಗೆ ಎಲ್ಲದಕ್ಕೂ ಮುಖ ಊದಿಸ್ಕೋತಾಳೆ ಎಂದಳು ಲಕ್ಷ್ಮಿ ಕೆಲಸ ಮಾಡುತ್ತಲೇ. ಅಕ್ಕ, ನಮ್ಮ ಮದುವೆ ಆಗೋದಕ್ಕೂ ಮೊದಲು ಏನಾಗಿತ್ತು? ಯಾಕೆ ಇವಳು ಶ್ರೀನ ಮದುವೆ ಆಗಬೇಕಿತ್ತು ಅಂತಿದ್ದಾಳೆ? ಅವತ್ತು ಕೇಶವ ಚಿಕ್ಕಪ್ಪನೂ ನನ್ನ ಮಗಳ ಜಾಗ ತಗೊಂಡಿದ್ದಾಳೆ ಅಂದರು ನನಗೆ, ಯಾಕೆ? ಕೇಳಿದಳು ಜಾನಕಿ ದೇವಿ ಏನೆಂದು ತಿಳಿಯಲು. ಜಾನಕಿ, ಈ ದೇವಿನ ಶ್ರೀರಾಮನಿಗೆ ತಗೋಬೇಕು ಅಂತ ಅತ್ತೆಗೆ ತುಂಬ ಆಸೆ ಇತ್ತು. ಕೇಶವ ಚಿಕ್ಕಪ್ಪನೂ ಮಾವಯ್ಯನ ತುಂಬ ಸಾರಿ ಕೇಳಿದ್ರು ಮಗಳನ್ನು ಮನೆ ಸೊಸೆ ಮಾಡ್ಕೊಳ್ಳಿ ಅಂತ. ಹಾಗೇ ಶ್ರೀರಾಮನ್ನು ಕೇಳಿದಾಗ ಅವನು ನನಗೆ ಅವಳ ಮೇಲೆ ಯಾವುದೇ ರೀತಿ ಪ್ರೀತಿ ಭಾವನೆ ಇಲ್ಲ, ಅವಳು ಈ ಮನೆಯವಳೇ ಯಾವಾಗಲೂ, ಅದೇ ಥರ ನಾನು ಅವಳನ್ನು ಕಾಣೋದು ಅಂದಿದ್ದ ಅಷ್ಟೇ. ಯಾವಾಗ ಶ್ರೀ ನಿನ್ನನ್ನು ಪ್ರೀತಿಸಿದ್ದ ಅಂತ ವಿಷಯ ಹೇಳಿದ್ನೋ ಆಗ ಮಾವಯ್ಯ ಅಜ್ಜಿ ಎಲ್ಲರೂ ಅವನ ಪರವಾಗಿಯೇ ನಿಂತಿದ್ದು. ಆದರೆ ಅತ್ತೆ ದೇವಿನ ಸೊಸೆ ಮಾಡ್ಕೊಳ್ಳೋಕ್ಕೆ ಮಾತು ತೆಗೆದಿದ್ರು, ಮಾವಯ್ಯ ಒಪ್ಪಲಿಲ್ಲ ಅದಕ್ಕೆ.
ಶ್ರೀ ದೇವಿನ ಬಿಟ್ಟು ನಿನ್ನ ಮದುವೆ ಆಗಿದ್ದಕ್ಕೆ ಕೋಪ ಅವರಿಗೆಲ್ಲ ನಿನ್ನ ಮೇಲೆ. ಆದರೆ ನೀನು ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಯಾಕಂದರೆ ಶ್ರೀರಾಮ ನಿನ್ನನ್ನು ಬಿಟ್ಕೊಡಲ್ಲ ಯಾವಾಗಲೂ ಎಂದಳು ಲಕ್ಷ್ಮಿ ಜಾನಕಿಯ ಮನವರಿತು. ಸರಿ ಅಕ್ಕ ಎಂದ ಜಾನಕಿ ಮುಂದೆ ಮಾತನಾಡುವ ಮೊದಲೇ ಒಳಬಂದ ಸುಭದ್ರರವರು, ಏನೇ ಜಾನಕಿ, ಬಂದ ಕೂಡಲೇ ಆಗಲೇ ಮಾತು ಶುರು ಹಚ್ಚಿದೀಯಾ? ಏನಂದೆ ದೇವಿಗೆ ಎಂದರು ಕಣ್ಣು ದೊಡ್ಡದು ಮಾಡಿ ಜಾನಕಿಯನ್ನು ಹೆದರಿಸುವಂತೆ. ಅತ್ತೆ, ಜಾನಕಿ ಏನೂ ಅಂದಿಲ್ಲ, ಅದು ನಾನೇ ಎಂದ ಲಕ್ಷ್ಮಿಗೆ. ನೀನು ಸುಮ್ಮನಿರು ಲಕ್ಷ್ಮಿ, ಅವಳನ್ನ ವಹಿಸ್ಕೊಂಡು ಬರಬೇಡ. ನೋಡು ಜಾನಕಿ, ನಿನಗಿಂತ ಮೊದಲು ದೇವಿ ಈ ಮನೆಗೆ ಬಂದಿರೋಳು, ಇದೇ ಮನೆಯಲ್ಲಿ ಆಡಿಕೊಂಡು ಬೆಳೆದೋಳು. ಹೇಳಬೇಕಂದ್ರೆ ನಿನಗಿಂತ ಹೆಚ್ಚು ಹಕ್ಕು ಅವಳಿಗಿದೆ ಈ ಮನೇಲಿ, ತಿಳಿತಾ ಎಂದರು ಸುಭದ್ರ ಜಾನಕಿಗೆ ಕೈ ತೋರಿಸಿ. ಅಡುಗೆ ಮನೆಯಿಂದ ಹೊರನಡೆದ ದೇವಿ ಸುಭದ್ರರವರ ಮುಂದೆ ನಡೆದಿದ್ದನ್ನೇ ಹೇಳಿದ್ದಳು. ಆದರೆ ಅದೇ ನೆಪ ಇಟ್ಟುಕೊಂಡು ಸುಭದ್ರರವರು ಜಾನಕಿಗೆ ಬೈದರು. ಅವರೆಂದ ಮಾತಿಗೆ ಜಾನಕಿಯ ಕಣ್ಣು ತುಂಬಿತಾದರೂ ಮನಸ್ಸಿನಲ್ಲೇ ಇಟ್ಟುಕೊಂಡು ತನ್ನ ಕೆಲಸ ಮುಂದುವರಿಸಿದಳು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.